ಕಾಡು ಪ್ರಾಣಿಗಳಿಂದ ಯಾವತ್ತೂ ತೊಂದರೆ ಆಗಿಲ್ಲ. ನಾನು ಪ್ರತಿಯೊಂದು ತೋಟ ಕಾಡು ಪ್ರಾಣಿ ಇದ್ರು ನನ್ನ ತೋಟದಲ್ಲಿ ಬರ್ತಾ ಇದ್ರು, ನನ್ನ ಬೆಳೆಗೆ ಒಂದಿನೂ ಹಾನಿ ಆಗಿಲ್ಲ. ನಂಗೆ ತೊಂದರೆ ಆಗಿದ್ದು ಡೈರೆಕ್ಟ್ ಆಗಿ ಮನುಷ್ಯರಿಂದ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನಮ್ಮ ಇವತ್ತಿನ ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ ಯುವ ಸಾಧಕ ಕೃಷಿಕರೊಬ್ಬರ ಕಥೆ ಇದೆಯಲ್ಲ, ಅದು ನಿಜಕ್ಕೂ ಮನ ಮುಟ್ಟುವಂತಿದೆ. ನಮ್ಮ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೊಳಹಳ್ಳಿ ಗ್ರಾಮದ ಹೆಬ್ಗೋಳಿ ಅಂತ ಒಂದು ಸಣ್ಣ ಊರಿನ ಕೃಷಿಕರಾದಂತಹ ಪ್ರವೀಣ್ ಕುಲಾಲ್ ಅವರು ಅಂಥ ಒಂದು ಕೆಲಸವನ್ನ ಮಾಡಿದ್ದಾರೆ. ಅವರ ಕೃಷಿ ತೋಟದ ಕೂಗಳತೆ ದೂರದಲ್ಲಿ ಸುಮಾರು ದಶಕಗಳಿಂದ ಕಾಡು ಪ್ರಾಣಿಗಳಿಗೆ ನೀರುಣಿಸುವಂತಹ ಕೆರೆಯೊಂದಿತ್ತು. ಆ ಕೆರೆ ಈಗ ಹೂಳು ತುಂಬಿ ಹೋಗಿತ್ತು. ಕಾರಣಾಂತರಗಳಿಂದ ಇವರಿಗೆ ಆ ಕೆರೆಯನ್ನ ಹೂಳೆತ್ತಬೇಕು ಅಂತ ಮನಸ್ಸಾಗುತ್ತೆ. ಯಾಕೆ ಅಂತಂದ್ರೆ ಕಾಡು ಪ್ರಾಣಿಗಳಿಗೆ ನೀರ್ ಬೇಕು, ಕುಡಿಯೋದಕ್ಕೆ ನೀರ್ ಬೇಕು, ಅದಕ್ಕಾಗಿ ನಾನೇನೋ ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿ JCB ತಂದು ಆ ಒಂದು ಕೆರೆಯ ಹೂಳನ್ನ ಎತ್ತಿ ಈಗ ಕಾಡು ಪ್ರಾಣಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀರುಣಿಸುವಂತಹ ಅನನ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದ್ರ ಹಿಂದೆ ಬಹಳ ರೋಚಕವಾದಂತಹ ಕಥೆ ಇದೆ, ಬನ್ನಿ.
ಸರ್, ನಾನು ಲಾಸ್ಟ್ ಇಯರ್ 2023 ಏಪ್ರಿಲಲ್ಲಿ ನನ್ನ ಮೇಕೆ ಬಿಟ್ಕೊ ಬರ್ತಿದ್ದೀವಿ ಕೆರೆಯಲ್ಲಿ.
ಓಕೆ.
ಇಲ್ಲಿ ಬರುವಾಗ ಇಲ್ಲಿ ಒಂದು ಹೊಂಡದಲ್ಲಿ ಒಂದು ಸ್ವಲ್ಪ ಆರು ಬಕೆಟ್ ಕೆಸರು ನೀರಿತ್ತು ಅಷ್ಟೇ.
ಓಹೋ.
ಅದು ಕುಡಿಯೋ ಯೋಗ್ಯದ ನೀರಲ್ಲ, ಹಂದಿಯೆಲ್ಲ ಆಟ ಆಡ್ಕೊಂಡು ಹೋಗ್ತಿದ್ವು ಅಷ್ಟೇ.
ಓಕೆ.
ಅದನ್ನು ಮನಗೊಂಡು ನಾನು ತೋಟದಲ್ಲಿ ತೋಟಗುಡ ನೀರನ್ನು ಬಕೆಟಿಗೆ ಹಾಕಿಟ್ಟೆ, ಒಂದು 8-10 ಬಕೆಟಿಗೆ ಹಾಕಿ ಪ್ರಾಣಿಗಳು ಕುಡೀಲಿ ಅಂತ.
ಹ್ಮ್ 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 ಹ್ಮ್
ಬಟ್ ಪ್ರಾಣಿಗಳು ಯಾವುದೂ ಅದನ್ನು ಕುಡ್ದಿಲ್ಲ. ಏನಕ್ಕಂದ್ರೆ ಅದು ಪ್ರಾಣಿಗಳಿಗೆ ಮನುಷ್ಯರ ಮೇಲೆ ನಂಬಿಕೆ ಇಲ್ಲ. ನಾ 3-4 ದಿನ ನೋಡಿದೆ, ಯಾವುದೇ ಕಾರಣಕ್ಕೂ ಒಂದು ದೊಡ್ಡ ನೀರು ಕುಡ್ದಿಲ್ಲ ಅವು.
ಹ್ಮ್
ಕಡೆಗೆ ಅದನ್ನು ಯೋಚನೆ, ಅದು ನಮ್ಮ ಕೃತಕ ಮಾನವ ನಿರ್ಮಿತ ನೀರನ್ನು ಕುಡಿಯಲ್ಲ ಅಂತ ಅಂದ್ಕೊಂಡು ನ್ಯಾಚುರಲ್ ಪ್ರಕೃತಿಯ ನೀರು, ಪ್ರಾಣಿಗಳು ಕುಡಿಯೋ ನೀರನ್ನೇ ಅದೇ ಜಾಗದಲ್ಲೇ ಮಾಡ್ಬೇಕಂತ ಪ್ಲಾನ್ ಮಾಡಿ JCB ತಗೊಬಂದು 15 ದಿನ ಕೆಲಸ ಮಾಡಿದೆ ಇಲ್ಲಿ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಓಕೆ.
ಇಲ್ಲಿ ಸಮೃದ್ಧ ನೀರಿದೆ ನೋಡಿ, ಅರ್ಥ ಆಯ್ತಾ?
ಹೌದು ಹೌದು.
ಇದು ತುಂಬಾ ಕೆಸರಿತ್ತು, ಕೆಲಸ ಮಾಡ್ಲಿಕ್ಕೆ JCB ಅಲ್ಲಿ ಈಸಿಯಾಗಿ ಕೆಲಸ ಮಾಡ್ಲಿಕ್ಕೆ ಆಗಿಲ್ಲ.
ಓಹೋ ಹೋ.
ಬಕೆಟಲ್ಲೇ ಮೂವ್ ಮಾಡಿ, ವೀಲ್ ರನ್ ಆಗಲ್ಲ, ಬಕೆಟಲ್ಲೇ ಮೂವ್ ಮಾಡಿ ಅರ್ಧ JCB ಹೊತ್ತೋಗುತ್ತೈತೆ.
ಓಹೋ ಹೋ. ಓ. ಹಾ ಹಾ.
ಕೆಲ ಟೈಮ್ ಡ್ರೈವರು ಕಾಣಿಸ್ತಾ ಇಲ್ಲ. ಆ ಮೂಮೆಂಟಲ್ಲಿ ಎತ್ತಿ ಮಣ್ಣು ಮೇಲೆ ಹಾಕಿ ಕೆರೆ ಸೌಂದರ್ಯನ ಹಾಳು ಮಾಡದೆ ನೀಟಾಗಿ ಸುತ್ತ ಟ್ರಂಚ್ ಹಾಕ ಬಂದಿದೆ.
ಓಹೋ. ಹಾ ಹಾ ಹಾ. ಓಕೆ.
ಇದು 10 ಅಡಿ ಟ್ರಂಚು, ಹೆಚ್ಚು ಕಮ್ಮಿ ಒಂದು 200 ಅಡಿ ಹೊರಗಡೆ ಟ್ರಂಚ್ ಇದೆ, ಒಳಗಡೆ ಟ್ರಂಚ್ ಹೆಚ್ಚು ಕಮ್ಮಿ 120 ಅಡಿ ಇದೆ.
ಹಾ. ಹ್ಮ್ ಹ್ಮ್ ಹ್ಮ್
ಒಳಗಡೆ ಒಂದು ಹೊರಗಡೆ ಒಂದು 2 ಟ್ರಂಚ್ ಇದೆ.
ಹ್ಮ್
ಆಮೇಲೆ ಈ ಟ್ರಂಚ್ 10 ಅಡಿ ಏನು ಮಾಡಿದೆ ಅಂದರೆ, ಇಲ್ಲಿ ಪ್ರಾಣಿಗಳು ಎಲ್ಲಿ ನೀರು ಕುಡಿತಿದ್ವಾಗ ಹುಲಿಯ ಚಿರತೆ ಬಂದಾಗ ಜಂಪ್ ಆಗಿ ಜಿಂಕೆ ಎಲ್ಲ ಈಚೆ ಪಾಸ್ ಆಗ್ಲಿಕ್ಕಾಗತ್ತೆ.
ಹ್ಮ್ ಹ್ಮ್
ಇಲ್ಲಿ ಒಳಗಡೆ ಬಂದು ಇಲ್ಲಿ ನೀರು ಕುಡ್ಕೊಂಡು ಆಚೆ ಪಾಸ್ ಆಗ್ಬೋದು.
ಓಹೋ ಹೋ ಹೋ ಹೋ.
ಆ ಥರ ಸ್ಕೀಮ್ ಇದೆ.
ಓಹೋ ಹೋ.
ಎಕ್ಸಾಂಪಲ್, ಇಲ್ಲಿ ಹುಲಿ ನೀರು ಕುಡಿತಿದ್ದಾಗ ಜಿಂಕೆ ಅಲ್ಲಿ ನೀರು ಕುಡ್ಕೊಂಡು ಆರಾಮ ಹೋಗ್ಬೋದು.
ಓಕೆ.
ಅಥವಾ ಏನನ್ನ ಡೇಯಲ್ಲಿ ಈ ನಾಯಿಗೆ ಬಂದವಾಗ ಮೊಲ ಇಲ್ಲ ಡೇಯಲ್ಲೂ ನೀರು ಕುಡಿತವೆ ಬೇಸಿಗೆಯಲ್ಲಿ, ಹರ್ಗ ಇವ ಇತ್ತಲ್ಲ ಉಡ ಹೊಲ ಬೇಸಿಗೆಯಲ್ಲಿ ನೀರು ಕುಡಿತೆ, ಇಲ್ಲಿ ನೀರು ಕುಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್. ಸರಿ.
ಆ ಥರ ಪ್ಲ್ಯಾನಲ್ಲಿ ಮಾಡಿದ್ದೆ. ಅದು ಅವ್ರ ಜೀವಕ್ಕೆ ರಕ್ಷಣೆ ಆಗಬೇಕು, ಅವರು ನೀರು ಕುಡಿಬೇಕು, ಆ ಪ್ಲ್ಯಾನಲ್ಲಿ ಇದು ಮಾಡ್ಕೊಂಡು ಹೋಗಿದ್ದೆ ಸರ್.
ಹ್ಮ್ ಹ್ಮ್
ಮೇಯ್ನ್ ಆಗಿ ಇಲ್ಲಿ ಡೇಯಲ್ಲಿ ಸಾಕು ಪ್ರಾಣಿಗಳು ಬರ್ತವೆ, ನಾಯಿ, ಮೇಕೆ ಮತ್ತೆ ದನ ಇವೆಲ್ಲ ಬರ್ತವೆ.
ಹ್ಮ್
ಮತ್ತೆ ನೈಟ್ ಆದ ಕೂಡಲೇ ಕಾಡು ಪ್ರಾಣಿಗಳು ಶುರು ಮಾಡ್ತವೆ, ಗತ್ತಲಾದ ಕೂಡಲೇ ಶುರು ಮಾಡ್ತವೆ. ಇಲ್ಲಿ ಹಂದಿ ಬರ್ತವೆ, ಮುಳ್ಳಂದಿ ಬರ್ತವೆ, ಜಿಂಕೆ ಬರ್ತವೆ, ಕಾಡ್ಕೋಣ ಬರ್ತವೆ, ಕಡ, ಜಿಂಕೆ, ಹುಲಿ, ಆಮೇಲೆ ಇದು ಮೊಲ, ಮತ್ತೆ ಜಲಚರಗಳು ಪ್ರತಿಯೊಂದು ಹಾವು, ಕಪ್ಪೆ, ಇದು ಆಮೆ ಇದೆಯಲ್ಲ, ಪ್ರತಿಯೊಂದು ಇದ್ದಾವೆ. ಆಮೇಲೆ ಇದರಲ್ಲಿ ಸಾಕು ಮೀನನ್ನು ಕೂಡ ಬಿಟ್ಟಿದ್ದೆ, ಪ್ರಾಣಿಗಳು ತಿನ್ಕೊಂಡು ಹೋಗ್ಲಿ ಅಂತ. ನನ್ನ ಕೆರೆ ತಂದಿದ್ದ ಹೆಚ್ಚು ಮೀನನ್ನು ಇಲ್ಲಿ ಬಿಟ್ಟಿದ್ದೆ. ಅವಕ್ಕೆ ಫುಡ್ ಏನು ಹಾಕಲ್ಲ, ನ್ಯಾಚುರಲ್ ತಿನ್ಕೊಂಡು ಆಟ ಆಡ್ಕೊಂಡಿರ್ತವೆ. ನೀರ್ಕಾಗಿ ಎಲ್ಲ ಹಿಡ್ಕೊಂಡು ತಿನ್ಕೊಂಡು ಹೋಗ್ತವೆ.
ಓಕೆ. ಹುಲಿ ಚಿರತೆ ಎಲ್ಲ ಬಂದಿರೋದ್ರ ಬಗ್ಗೆ ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಸರ್, ನಾನು ತುಂಬಾ ಸಲ ಅಬ್ಸರ್ವ್ ಮಾಡಿದ್ದೆ. ಹುಲಿ ಚಿರತೆನೆಲ್ಲ ತುಂಬಾ ಟೈಮ್ ನೋಡಿದ್ದೆ. ನಂಗೆ ಹತ್ರದಿಂದ ಗೊತ್ತಾಗುತ್ತೆ. ಹುಲಿ ಬಂದಾಗ ಒಂದು ಸಿಗ್ನಲ್ ಮಾಡುತ್ತೆ, ಒಂಥರ ಆಕ್ ಅಂತ ಸೌಂಡ್ ಬರುತ್ತೆ. ಚಿರತೆ ಒಂಥರ ಹ್ಮ್ ಅಂತ ಸಿಗ್ನಲ್ ಕೊಡ್ತವೆ. ಹೌದು, ವಿಷಯ ಏನು ಗೊತ್ತಾ ಸರ, ಅವು ನಮ್ಮ ಹೆದರ್ಕಂತೂ ಇಲ್ಲ ಅಂತ ನೋಡೋದು, ಚೆಕ್ ಮಾಡೋದು, ಆ ತರ ಮೆಥಡ್ ಅಷ್ಟೇ.
ಓಕೆ.
ಈ ಚಿರತೆ ಅಂತ ಹ್ಞೂ ಅಂತ ನೋಡೋದು, ನಾವು ಹಿಂದೆ ಇದ್ರೆ ನಮ್ಮ ಮೇಲೆ ಬರ್ತವೆ. ನಾವು ಅದು ಇದ್ದದ್ದಕ್ಕೆ ನಾವು ಹೋದಾಗ ಅದು ರಿಟರ್ನ್ ಹೋಗುತ್ತೆ. ಹುಲಿನೂ ಅಷ್ಟೇ, ಅದು ಸೌಂಡ್ ಮಾಡ್ತವೆ. ಇದನ್ನ ಪ್ರಾಣಿ ಎದುರುಗಡೆ ಪ್ರಾಣಿ ನನ್ನನ್ನು ಬಲಾಢ್ಯನ ಅಥವಾ ಬಲಾಢ್ಯ ಅಲ್ಲ ಅಂತ ಚೆಕ್ ಮಾಡ್ಲಿಕ್ಕೆ ಒಂದ್ಸಲ ಸೌಂಡ್ ಮಾಡುತ್ತೆ. ಅದು ಸೌಂಡ್ ಮಾಡಿದಾಗ ನಾವು ಭಯ ಬಿದ್ದು ಹೋದ್ರೆ ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ.
ಓಕೆ.
ನಾವು ಅದು ಇದ್ದ ಜಾಗಕ್ಕೆ ಹೋದಾಗ ಅದು ರಿಟರ್ನ್ ಹೋಗುತ್ತೆ. ಮೆಥಡ್ ಅಷ್ಟೇ ಸರ್, ಸಿಂಪಲ್. ಕಾಡು ಪ್ರಾಣಿಗಳಿಂದ ಯಾವತ್ತೂ ತೊಂದರೆ ಆಗಿಲ್ಲ. ನನ್ನ ಪ್ರತಿಯೊಂದು ತೋಟ ಕಾಡು ಪ್ರಾಣಿ ಇದ್ರು, ನನ್ನ ತೋಟದಲ್ಲಿ ಬರ್ತಾ ಇದ್ರು, ನನ್ನ ಬೆಳೆಗೆ ಒಂದಿನೂ ಹಾನಿ ಆಗಿಲ್ಲ. ನಂಗೆ ತೊಂದರೆ ಆಗಿದ್ದು ಡೈರೆಕ್ಟ್ ಆಗಿ ಮನುಷ್ಯರಿಂದ. ಮನುಷ್ಯ ಅಂತ ನಾನು ಆಚೆ ಪೇಟೆಗೆ ಹೋದಾಗ ಇಲ್ಲ ಬೇಲಿ ಒಬ್ರು ಮಾಡಿ ಕಂಟಿ ಎಬ್ಬಿ ಬಿಡ್ತಾರೆ, ಬೆಳೆಯನ್ನು ಕಿತ್ಕೊಂಡು ಹೋಗ್ತಾರೆ, ಬೆಳೆ ನಾಶ ಮಾಡ್ತಾರೆ. ಈ ತರ ಮನುಷ್ಯರು ಬಿಟ್ಟರೆ ತೊಂದರೆ ಮಾಡಿಬಿಟ್ಟು ಕಾಡು ಪ್ರಾಣಿ ಯಾವತ್ತೂ ತೊಂದರೆ ಮಾಡಿಲ್ಲ, ನನಗೂ ತೊಂದರೆ ಮಾಡಿಲ್ಲ, ಯಾರಿಗೂ ಮಾಡಿಲ್ಲ. ನಾನು ಬರುವಾಗಿಲ್ಲ ಮಂಗ ಸ್ವಲ್ಪ ಇದ್ದಾವೆ, ಮಂಗ ತೆಂಗಿನ ಮರದಲ್ಲಿ ನಾನು ಕಂಟಿನ್ಯೂ ಆಗಿ ಬೆರೆಸ್ತಾ ಇದ್ದೆ. ಇವಾಗ ಮಂಗ ಕೂಡ ಇಲ್ಲಿಂದ ತೋಟಕ್ಕೆ ಬರ್ತಾ ಇಲ್ಲ ಸರ್. ಇದು ಆಕ್ಚುಲಿ 50 ವರ್ಷ ಹಿಂದೆ, 50-60 ವರ್ಷ ಹಿಂದಿನ ಕೆರೆ. 50 ವರ್ಷದಿಂದ ನಮ್ಮ ಪೂರ್ವಜರೇ ಕೆರೆಯನ್ನು ಮಾಡಿ ಡ್ಯಾಮ್ ಮಾಡಿ ಇದು ಓವರ್ಫ್ಲೋ ಹೋಗೋ ನೀರು ಎಲ್ಲ ರೆಡಿ ಮಾಡಿದ್ದಾರೆ. ಬಟ್ ನಂತರ ದಿನಗಳು ಎಲ್ಲ ಭೂಮಿ ಆಸೆಗೋಸ್ಕರ ಎಲ್ಲ ಒತ್ತುವರಿ ಮಾಡಿ ಕೆರೆನೇ ಇಲ್ಲ, ಕೆರೆನೇ ಜೀರೋ ಆಗೈತೆ.
ಓಕೆ ಓಕೆ.
ಆ ಟೈಮಲ್ಲಿ ನಾನು JCB ಕೆರೆ ಪ್ರಾಣಿಗಳಿಗೆ ಕುಡಿಯೋಕೆ ನೀರು ಮಾಡುವಾಗ JCB ತರುವಾಗ JCB ಬರ್ಲಿಕ್ಕೂ ಬಿಟ್ಟಿಲ್ಲ. ತುಂಬಾ ಒತ್ತುವರಿದಾರ ತುಂಬಾ ಕಿರುಕುಳ ಕೊಟ್ಟಿದ್ರು. ಅಂದ್ರೆ ನನ್ನ ಮೇಲೆ ಹಲ್ಲೆ ಮಾಡೋಕೆ ಬಂದಿದ್ರು. ಆಮೇಲೆ ಹೇಳಿದೆ, ನಾನು ಅವ್ರಿಗೇನು ಬಗ್ಗಿಲ್ಲ, ಧೈರ್ಯದಿಂದ ಮುಂದೋಗಿದ್ದೆ. ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ತಗೊಬನ್ನಿ, ಕೆಲಸ ಇಲ್ಲಿಗೆ ನಿಲ್ಲಿಸ್ತೀನಿ ಅಂತ ಹೇಳಿದೆ. ಡಾಕ್ಯುಮೆಂಟ್ಸ್ ಯಾರ ಹತ್ರ ಇಲ್ಲ. ಆಮೇಲೆ ಕಂಟಿನ್ಯೂ ಮಾಡಿದೆ ಕೆಲಸ. ಆಮೇಲೆ ಇವ್ರ ಹತ್ರ ಆಗಿಲ್ಲ ಅಂತ ಸೀದಾ ಪಂಚಾಯತ್ ಅಧಿಕಾರಿಗಳು ಅವರು, ಪಂಚಾಯತ್ PDO ಮತ್ತು VA ಬಂದ್ಕೊಂಡು ನಿಮಗೆ ಕೆಲಸ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಕೇಳಿದ್ರು. ನಾನು ಡೈರೆಕ್ಟ್ ಆಗಿ ಹೇಳಿದೆ, ನನಗೆ ಪರ್ಮಿಷನ್ ಕೊಡೋಕೆ ನೀವ್ಯಾರು? ನಾನು ಊರಿನ ಗ್ರಾಮಸ್ಥ, ನಾನು ರಿಸರ್ವ್ ಫಾರೆಸ್ಟ್ ಅಲ್ಲಿ ಪ್ರಾಣಿಗಳಿಗೆ ನೀರು ಕುಡಿಯೋಕೆ ಮಾಡ್ತಿದ್ದೆ ನನ್ನ ಓನ್ ದುಡ್ಡಲ್ಲಿ. ನನ್ನ ಕ್ವಶನ್ ಮಾಡೋಕೆ ನಿಮ್ಗೆ ಏನ್ ರೈಟ್ಸ್ ಇತ್ತು ಅಂತ ಕೇಳಿದೆ. ಆಮೇಲೆ ಅವರು ಸೀದಾ ರಿಟರ್ನ್ ಹೋದ್ರು. ಆಮೇಲೆ ಕೆಲಸವನ್ನು 15 ದಿನ ಕೆಳಗೆ ಕಂಪ್ಲೀಟ್ ಮಾಡಿ ನನ್ನ ಕೆಲಸವನ್ನು ಪೂರ್ಣಗೊಳಿಸಿದ್ದಾಗೆ. ಈಗ ತೃಪ್ತಿ ಏನೋ ಸರ್ ಗೊತ್ತಾ ಸದಾ, ಸಂಜೆ ಟೈಮಲ್ಲಿ ಕಾಡು ಪ್ರಾಣಿಗಳು ಬರ್ತವೆ, ಆ ಜಯಂಕರ ಸೌಂಡು ಗದ್ದಲ ನೋಡಿ ಒಂಥರ ಮನ್ಸಿಗೆ ತುಂಬಾ ಖುಷಿ ಆಯ್ತು. ನನಗೆ. ನಾ ಎಷ್ಟು ಎಲ್ಲ ಪ್ರೀತಿಗಿಂತ ಆ ಪರಿಸರ ಪ್ರೀತಿ ದೊಡ್ಡದನ್ಸುತ್ತೆ ಸರ್. ತುಂಬಾ ಹೆಮ್ಮೆ ಆಗ್ತಾ ಇದೆ ನನಗೆ. ಇದು ಆಕ್ಚುಲಿ ಹೆಬ್ಬಗೋಳಿ ಕೆರೆ, 16 ಎಕರೆ ವಿಸ್ತೀರ್ಣವಾದ ಕೆರೆ. ಇದರ ಬದುಗಳಲ್ಲೇ ಎಲ್ಲ ಟೈಮಲ್ಲೂ ಅಂದ್ರೆ ಸರ್ವ ಋತುವಲ್ಲೂ ಹಣ್ಣು ಸಿಗ್ಬೇಕು ಕಾಡು ಪ್ರಾಣಿಗಳಿಗೆ.
ಓಹೋ, ಸೂಪರ್.
ಆ ತರ ಪ್ಲಾನಿಂಗ್ ಮಾಡಿ ಪ್ರತಿಯೊಂದು ಗಿಡನೂ ಕೆರೆ ಪರಿಸರದಲ್ಲಿ ರೆಡಿ ಮಾಡಿ ಪ್ರಾಣಿ ಪಕ್ಷಿಗಳು ದಿನನಿತ್ಯ ಅವರಿಗೆ ಹಣ್ಣಿಗಾಗಿ ಇಲ್ಲೇ ತಿನ್ಬೇಕು. ಅದು ಮಾಡೋದ್ರಿಂದ ನನ್ನ ತೋಟಕ್ಕೆ ಅಥವಾ ಇನ್ನೂ ಬೇರೆ ತೋಟಕ್ಕೆ ಕಾಡು ಪ್ರಾಣಿಗಳು ಹೋಗೋದು ತಪ್ಪುತ್ತೆ. ಈ ಪ್ಲಾನಿಂಗ್ ಎಲ್ಲ ಮುಂದಕ್ಕೆ ಹೋಗ್ತೈತೆ. ಬಟ್ ಮಾಡೋದೊಂದು ಸ್ವಲ್ಪ ಚಾಲೆಂಜಿಂಗ್ ಕೆಲಸ ಇದೆ. ಎಕ್ಸಾಂಪಲ್, ಇಷ್ಟು ದೊಡ್ಡ ಕಾದ ಕೂಡಲೇ ಜಿಂಕೆಯನ್ನು ಕೋಡ್ಸಳಿ ಹಾಕಿ ಗಿಡ ಸಾಯಿಸ್ತೇವೆ. ಅದು ರೆಡಿ ಮಾಡೋದು ತುಂಬಾ ರಿಸ್ಕಿ ಕೆಲಸ ಇದೆ, ಆದ್ರೂ ಮಾಡ್ತೀವಿ ಅಂತ ಧೈರ್ಯ ನನಗಿದೆ ಸರ್. ಇಲ್ಲೊಂದು ನಂದೊಂದು ಕಾಲೇಜ್, ಕೆರೆ ಪರಿಸರದ ಒಂದು ಕಾಲೇಜ್ ಅಂತ ಗೊತ್ತಾ, ಸಂಜೆ ಟೈಮಲ್ಲಿ 8 ಗಂಟೆ ಮೇಲೆ 12, 1 ಗಂಟೆ ಟೈಮಲ್ಲಿ ಕೋವಿ ಸೌಂಡ್ ಆಗುತ್ತೆ. ಕೋವಿ ಸೌಂಡ್ ಆದ್ಮೇಲೆ ಜಿಂಕೆಗಳು ಕೂಗ್ತಾ ಕಿರ್ಚ್ಕೊಂಡ ಓಡತ್ತವೆ. ನಾನು ಅರಣ್ಯ ಇಲಾಖೆ ಗಮನಕ್ಕೆ ತಗೊಬಂದೆ, ಈ ತರ ಸಮಸ್ಯೆ ಆಗ್ತದೆ, ಜಿಂಕೆ ಯಾರನ್ನ ಶೂಟ್ ಮಾಡ್ತಾ ಇದ್ರೆ ಒಂಚೂರು ನೋಡಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಅವರಿಗೆ ಕ್ಯಾರೆ ಇಲ್ಲ, ನೆಗ್ಲಿಜೆನ್ಸಿ ಆಗಿದೆ, ನೀವು ಸದ್ಯದ ಸಾಕ್ಷಿ ಕೊಡಿ. ನಾನು ಜಿಂಕೆ ಹಿಂದೆ ಓಡ್ಲಿಕ್ಕೆ ಸಾಕ್ಷಿ ಕೊಡ್ಲಿಕ್ಕಾಗತ್ತಾ ಸರ್? ಆ ತರ ಸಮಸ್ಯೆ ನಂಗೆ. ಪ್ರಾಣಿಗಳ ರಕ್ಷಣೆಗೋಸ್ಕರ ನಾನು ಕೆರೆ ಮಾಡಿದ್ದೆ, ಬಟ್ ಇಲ್ಲಿ ತೊಂದರೆ ಆಗ್ತಾ ಇದೆ, ಅದು ಸ್ವಲ್ಪ ರಕ್ಷಣೆ ಬೇಕಂತ ಅರಣ್ಯ ಇಲಾಖೆಯಲ್ಲಿ ಮನವಿ ಮಾಡಿ ಕೊಡ್ತಾ ಇದ್ದೆ.
ಇದೀಗ ಮಾಡಿದ್ರಿ, ಕಾಡು ಪ್ರಾಣಿಗಳಿಗೆಲ್ಲ ನೀರ್ ಸಿಗ್ತಾ ಇದೆ. ಒಂದ್ ವೇಳೆ ಇದ್ ನೀವು ಮಾಡ್ಲಿಲ್ಲ ಅಂತಂದ್ರೆ ಏನಾಗ್ತಿತ್ತು?
ಹೌದು ಸರ್. ಸರ್, ಮಾಡ್ಲಿಲ್ಲ ಅಂದ್ರೆ ಸೀದಾ ಮನೆಗೆ ಬರ್ತಿದ್ದೆ, ನಮ್ಮ ಅಡುಗೆ ಮನೆಗೆ ಅಥವಾ ಕೋಣೆಗೆ, ಬಚ್ಚಲ ಮನೆಗೆ ನೀರು ಕುಡಿಯೋಕೆ ಬರ್ತಿದ್ವಿ. ಆಮೇಲೆ ನಾವು ಫಾರೆಸ್ಟ್ ಇಲಾಖೆ ಫೋನ್ ಮಾಡಿ ನಮ್ಗೆ ಮನೆಗೆ ಜಿಂಕೆ ಬಂದೈತೆ ಅಥವಾ ಹುಲಿ ಬಂದೈತೆ, ಚಿರತೆ ಬಂದೈತೆ, ಹಿಡ್ಕೊಂಡು ಅಂತ ಫೋನ್ ಮಾಡ್ತಿದ್ವಿ. ಅಲ್ಲಿ ಅವರು 4-5 ಜೀಪ್ ತಂದು 16 ಜನ ಇಲಾಖೆಯ ಟೈಮ್ ಎಷ್ಟು ಇದೆಲ್ಲ ಹತ್ತಿತ್ತು ಬಿಟ್ರೆ ಮತ್ತೆ ಏನು ಯೂಸ್ ಇಲ್ಲ ಅಷ್ಟೇ ಬಿಟ್ಟರೆ ಬೇರೆಂತ ಲಾಭ ಅಂತ ಇಲ್ಲ, ಅದರಲ್ಲಿ ಖರ್ಚು ಜಾಸ್ತಿ ಆಗ್ತಿತ್ತು ಅಷ್ಟೇ ಸರ್. ಇದ್ರ ವಿಶೇಷ ಏನು ಗೊತ್ತಾ ಸರ್, ಇದು ಕೆರೆ ಸೆಂಟರ್ ಜಾಗದಲ್ಲಿ ಬರುತ್ತೆ.
ಓಕೆ.
ಇದೊಂದು 15 ಅಡಿ ಡೀಪ್ ಬರುತ್ತೆ.
ಓಕೆ.
ಅದು ಎಲ್ಲ ಟ್ರಂಚಲ್ಲೂ ಹೊರಗಡೆ ಮತ್ತೆ ಒಳಗಡೆ ಟ್ರಂಚ್ ಎಲ್ಲ ಟ್ರಂಚಲ್ಲಿ ನೀರು ಖಾಲಿ ಆದ್ರು ಇದರಲ್ಲಿ ನೀರಿರಬೇಕು.
ಓಹೋ.
ಇದು ಫೈನಲ್ ಟಚ್. ಇದರಲ್ಲೂ ನೀರಿಲ್ಲಂದ್ರೆ ಎಲ್ಲೂ ಇಲ್ಲ. ನಾನು ಇನ್ನು ಬೇರೆ ಟ್ಯಾಂಕರ್ ತಂದು ಹಾಕ್ಬೇಕಷ್ಟೇ. ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ, ನೀರು ಕಮ್ಮಿ ಆದ್ರೆ ಅದಕ್ಕೆ ವ್ಯವಸ್ಥೆ ಮಾಡ್ತೇನೆ. ನನ್ನ ಹತ್ರ ತಾಕತ್ತಿದೆ, ಕೃಷಿಯಲ್ಲಿ ಒಳ್ಳೆ ಇನ್ಕಮ್ ಇದೆ, ನಾನು ಮಾಡ್ತೇನೆ. ಅದನ್ನು ಬಿಟ್ಕೊಡ, ಪ್ರಾಣಿಗಳನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಆಮೇಲೆ ಇದರ ಸೈಡಲ್ಲಿ ಟ್ರಂಚ್ ಮಾಡಿದೆ ನೋಡಿ, ನಾನು ಖಾಲಿ ಟ್ರಂಚ್ ಮಾಡಿದ್ರೆ ಓಕೆ, ಲಾಸ್ಟಲ್ಲಿ ನೀರು ಕುಡಿಲಿಕ್ಕೆ ಆಗಲ್ಲ. ಅದಕ್ಕೆ ಅಲ್ಲಿಂದ ಹೆಚ್ಚು ಕಮ್ಮಿ ಒಂದು 20 ಮೀಟರ್ ದೂರದಿಂದ ಟ್ರಂಚ್ ಮಾಡಿದೆ ನೋಡಿ. ಈ ಟ್ರಂಚಲ್ಲಿ ಇಳ್ಕೊ ಬಂದು ಆರಾಮಿ ಡೌನರಿಗಿದೆ ಟ್ರಂಚ್ ಅದು. ಆರಾಮಾಗಿ ಲಾಸ್ಟ್ ಎಂಡ್ ಪಾಯಿಂಟ್ ಒಂದು ಬಕೆಟ್ ನೀರಿದ್ರು ಕುಡಿಬಹುದು. ಆ ಥರ ಪ್ಲಾನ್ ಅಲ್ಲಿ ರೆಡಿ ಮಾಡಿ ಸರ್.
ಸೂಪರ್.
ಇದು ನಂದು ಓನ್ ಪ್ಲಾನಿಂಗ್ ಅಷ್ಟೇ, ಯಾರ್ದಾದ್ರು ಪ್ಲಾನ್ ತಗೊಂಡಿಲ್ಲ ಸರ್. ಇದು ಕೃಷಿ ಬಳಕೆ ನೀರು ಬಿಡುವ ಜಾಗ. ಅಂದ್ರೆ ಡ್ಯಾಮ್ ಮಾಡಿ ಇದು ಮೇಲೊಂದು ರಾಡ್ ಇತ್ತು, ಅದು ಗೇಟಲ್ಲಿ ತಿರ್ಸಿಕೊಳ್ಳೆ ಕೃಷಿಗೆ ಎಷ್ಟು ಬೇಕು ನೀರು ಅಷ್ಟು ಬಿಡ್ಲಿಕ್ಕೆ ಆಗುತ್ತೆ. ಒಂದು 4 ಇಂಚು 6 ಇಂಚು ನೀರು ಎನಿ ಟೈಮ್ ಸಿಗುತ್ತೆ ಗೇಟಲ್ಲಿ ಆನ್ ಮೇಲೆ. ಬಟ್ ಇದು ಹಾಳಾಗಿದೆ ತುಂಬಾ, 50-60 ವರ್ಷ ಹಿಂದಿನ ಕೆರೆ ಇದು. ಬಟ್ ಇಲ್ಲಿ ಕೆಳಗಡೆ ಕೃಷಿ ಮಾಡೋರೆಲ್ಲ ದಂಡೆಲ್ಲ ಓಪನ್ ಮಾಡಿ ತಗೊಂಡೋಗಿ ಗೇಟನ್ನು ಮುರಿದಾಕಿ ಆ ರಾಡನ್ನು ಮನೆ ಸಬ್ಬಲ್ಲೇ ಮಾಡ್ಕೊಂಡಿದ್ದಾರೆ ಹಾಗೆ ಕೃಷಿ ಬಳಕೆಗೆ. ಅಂತ ಜನಗಳ ಮಧ್ಯೆ ನಾವು ವಿಭಿನ್ನವಾಗಿ ಒಂದು ರೈತ ನಾನು, ಅದನ್ನ ಕೆರೆನ ಉಳಿಸ್ಬೇಕಂತ ನನ್ನ ಪ್ರಯತ್ನ.